ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಬಹಳ ವಿಶೇಷವಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮದಂಡ ಅಂತ ಹೇಳ್ತೀವಿ ನಾವು ಇದನ್ನು. ಬ್ರಹ್ಮದಂಡ ಇದನ್ನು ಹಿಂದಿಯಲ್ಲಿ ಯೋಗದಂಡ ಅಂತ ಹೇಳಿ ಕರೀತಾರೆ. ತಪಸ್ವಿಗಳು, ಮಹರ್ಷಿಗಳು, ನಮ್ಮಂಥ ಜಪಸಿದ್ಧಿಯನ್ನು, ಯಕ್ಷಿಣಿ ಸಿದ್ಧಿಯನ್ನು ಮಾಡಿಕೊಂಡಿರ್ತಕ್ಕಂಥವ್ರಿಗೆ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನ. ಇದರಲ್ಲಿ ಏನು ಎನರ್ಜಿ ಇದೆಯಪ್ಪ ಅಂದರೆ, ಈ ಒಂದು ಬ್ರಹ್ಮದಂಡ ಅಂತಕ್ಕಂಥದ್ದು ಇದೆಯಲ್ಲ, ಇದು ಮಹರ್ಷಿಗಳು ಶಕ್ತಿಯನ್ನು ಸಂಪಾದನೆ ಮಾಡಿ ಇಟ್ಕೊಳ್ಳುವಂಥ ಒಂದು ತಿಜೋರಿ ಅಂತ ಹೇಳ್ಬೋದು. ಅಂದರೆ ನೀವು ಹೆಂಗೆ ಅಲಮಾರಿಯಲ್ಲಿ ದುಡ್ಡು, ಕಾಸು, ಚಿನ್ನಾಭರಣ ಇಟ್ಕೊಳ್ತೀರೋ ಅದೇ ಥರ ನಾವು ಆ ಒಂದು ಸಿದ್ಧಿ ಮತ್ತು ಆ ಜಪದ ಸಹಿತವಾಗಿ ಎಲ್ಲವನ್ನು ಶೇಖರಿಸಿ ಇಟ್ಕೊಳ್ಳುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮದಂಡ. ಈ ಬ್ರಹ್ಮದಂಡವನ್ನು ಅನೇಕ ಜನ ಋಷಿಮುನಿಗಳು ಇದನ್ನು ಉಪಯೋಗ ಮಾಡ್ತಾಯಿದ್ರು. ಈಗ ನಮ್ಮ ಪೂರ್ವ ಗೋತ್ರಜರಾಗಿರ್ತಕ್ಕಂಥ ವಿಶ್ವಾಮಿತ್ರ ಮಹರ್ಷಿಗಳು, ಈ ವಿಶ್ವಾಮಿತ್ರ ಮಹರ್ಷಿಗಳು ಕೂಡ ಈ ಒಂದು ಬ್ರಹ್ಮದಂಡವನ್ನು ಉಪಯೋಗ ಮಾಡ್ತಾಯಿದ್ರು. ಯಾಕೆ ಇದಕ್ಕೆ ಬ್ರಹ್ಮದಂಡ ಅಂತಕ್ಕಂಥ ಒಂದು ಮಂತ್ರ ಒಂದು ಶಕ್ತಿ ಬಂತು ಅಂತ ಹೇಳಿದ್ರೆ, ಈ ಒಂದು ಬ್ರಹ್ಮದಂಡವನ್ನು ಇಟ್ಕೊಂಡು ಇಡೀ ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂಥ ಶಕ್ತಿ ಬ್ರಹ್ಮದಂಡಕ್ಕಿದೆ ಅಂತಕ್ಕಂಥದ್ದು. ಯಾವಾಗ ನಾವು ಯಾವುದೇ ಒಂದು ಜಪ ಮಾಡಲಿ, ಸಿದ್ಧಿ ಮಾಡಲಿ, ಮಂತ್ರ ಮಾಡಲಿ, ತಂತ್ರ ಮಾಡಲಿ, ಯಂತ್ರ ಮಾಡಲಿ, ಏನೇ ಮಾಡಿದ್ರೂ ಕೂಡ ಶುದ್ಧರಾಗಿ ಈ ಒಂದು ಬ್ರಹ್ಮದಂಡವನ್ನು ಪೂಜೆ ಮಾಡ್ತಾ ವಿಶೇಷವಾಗಿರ್ತಕ್ಕಂಥ ಜಪಸಿದ್ಧಿಗಳನ್ನ ಮಾಡ್ಕೊಳ್ಳುವಂಥದ್ದು. ಇದನ್ನು ನೋಡಿ ಈ ರೀತಿಯಲ್ಲಿ ಇಟ್ಕೊಂಡು ಒಂದು ಕೈಯನ್ನು ಹೀಗೆ ಇಟ್ಕೊಂಡು ಜಪಮಾಲೆಯನ್ನು ಇಟ್ಕೊಂಡು ಜಪ ಮಾಡುವಂಥದ್ದು ಒಂದು ಪದ್ಧತಿ. ಕೆಲವರು ಹೀಗೆ ಇಟ್ಕೊಳ್ತಾನೆ, ಹೀಗೆ ಇಟ್ಕೊಂಡು ಜಪವನ್ನು ಮಾಡ್ತಾರೆ, ಇದು ಒಂದು ಪದ್ಧತಿ. ಕೆಲವರು ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊಂಡು ಹೀಗೆ ಜಪವನ್ನು ಮಾಡ್ತಾರೆ. ಅಂದರೆ ತಮ್ಮ ಮನಸ್ಸು, ಧ್ಯಾನ ಎಲ್ಲವೂ ಕೂಡ ಇದರಲ್ಲಿ ಶೇಖರಣೆ ಆಗುವಂಥದ್ದು. ಅಂತಹ ಅದ್ಭುತವಾದ ಆಗಿರ್ತಕ್ಕಂಥ ಸಾಧನ ಬ್ರಹ್ಮದಂಡ ಅಂಥೇಳಿ ಕರೆಯುವಂಥದ್ದು ಒಂದು. ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಮಹರ್ಷಿಗಳು ವರ ಕೊಡೋಕ್ಕೆ ಅಥವಾ ಶಾಪ ಕೊಡೋಕ್ಕೆ ಇದನ್ನೇ ಉಪಯೋಗಿಸ್ತಾ ಇದ್ದಿದ್ದು. ನೀವು ಕೆಲವು ಸಿನಿಮಾಗಳಲ್ಲಿ ನೋಡಿರ್ತೀರ, ಈ ಬ್ರಹ್ಮದಂಡವನ್ನು ತೋರಿಸಿ ಶಾಪವನ್ನು ಕೊಡ್ತಾಯಿದ್ರು, ಇದನ್ನು ತೋರಿಸಿ ವರವನ್ನು ಕೊಡ್ತಾಯಿದ್ರು. ಇದನ್ನು ನೀವು ನೋಡ್ತೀರ. ಪರಮೇಶ್ವರ ಭೂಲೋಕಕ್ಕೆ ಬಂದಾಗ ಸೂಕ್ಷ್ಮ ರೂಪದಲ್ಲಿ ಋಷಿಮುನಿಯಾಗಿರ್ತಕ್ಕಂಥ ವೇಷವನ್ನು ಧರಿಸಿದಾಗ ಬ್ರಹ್ಮದಂಡ ಕಮಂಡಲವನ್ನು ಇಟ್ಕೊಂಡು ಇಡೀ ಭೂಮಿಯನ್ನು ಪರ್ಯಟನೆ ಮಾಡ್ತಾನೆ. ಮಹಾಗಣಪತಿ ಈ ಬ್ರಹ್ಮದಂಡವನ್ನು ಉಪಯೋಗ ಮಾಡಿಕೊಂಡು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಸಾಧನಗಳನ್ನ ಈ ಒಂದು ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಬ್ರಹ್ಮದಂಡದ ಶಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈ ಒಂದು ಬ್ರಹ್ಮದಂಡವನ್ನು ಯೂಸ್ ಮಾಡ್ತಾ ಇದ್ವಿ. ಯಾಕಂತ ಹೇಳಿದರೆ ನಾವು ಮಾಡುವಂಥ ಪ್ರತಿಯೊಂದು ಜಪಗಳು, ತಪಗಳು, ಯಕ್ಷಿಣಿ ಸಿದ್ಧಿ ಎಲ್ಲದಕ್ಕೂ ಕೂಡ ಇದು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ನಮ್ಮ ಕೆಲವು ಸ್ಟೂಡೆಂಟ್ಗಳಿಗೆ ಹೇಳಿ ಇದನ್ನು ತರಿಸಿ ಕೊಟ್ಟಿದ್ದೀವಿ. ಮತ್ತು ಈ ಒಂದು ಬ್ರಹ್ಮದಂಡ ಕೊಡಬೇಕು ಅಂತ ಹೇಳಿದ್ರೆ ಯಾರಾದರೂ ಗುರುಗಳಿಂದಾನೇ ಇದನ್ನು ಸ್ವೀಕಾರ ಮಾಡ್ಕೋಬೇಕು. ಇದನ್ನು ಯಾವುದೋ ಒಂದು ಅಂಗಡಿಯಲ್ಲಿ ಸಿ ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಿಡೋದು ಅಥವಾ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಅದೆಲ್ಲ ಮಾಡಬಾರ್ದು. ಗುರುಮುಖೇನ ಬ್ರಹ್ಮದಂಡವನ್ನು ಪರ್ಚೇಸ್ ಮಾಡಬೇಕು. ಬರೀ ಬ್ರಹ್ಮದಂಡವನ್ನು ತಗೋಬಾರ್ದು. ಅದ್ರ ಜೊತೆಗೆ ಐದು ಚಿಹ್ನೆಗಳನ್ನ ತಗೋಬೇಕು. ಐದು ಚಿಹ್ನೆಗಳನ್ನ ತಗೊಂಡು ಅದು ಒಬ್ಬ ಗುರುಗೆ ಮಾತ್ರ ಗೊತ್ತಿರುತ್ತೆ ಯಾವ ಚಿಹ್ನೆಗಳನ್ನ ಕೊಡಬೇಕು ಅಂತ. ಆ ಚಿಹ್ನೆಗಳ ಜೊತೆಗೆ ಬ್ರಹ್ಮದಂಡವನ್ನು ತಗೊಳ್ಳುವಂಥದ್ದು. ನಮ್ಮ ಸ್ಟೂಡೆಂಟ್ಸ್ಗೆ ಯಾರು ಈ ಒಂದು ಬ್ರಹ್ಮದಂಡ ಬೇಕು ಅಂತ ಹೇಳಿದರೆ ಸಂಪರ್ಕ ಮಾಡ್ಬೋದು, ಖಂಡಿತವಾಗ್ಲೂ ನಾವು ಕೊಡ್ತೀವಿ. ಒಂದು. ಎರಡನೇದಾಗಿ ಏನಪ್ಪ ಅಂದರೆ ವಿಶೇಷವಾಗಿ ನಾವು ಕೆಲವೇ ದಿನಗಳಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ತರಗತಿಯನ್ನು, ಆಫ್ಲೈನ್ ತರಗತಿಯನ್ನು ಮಾಡ್ತಾಯಿದ್ದೀವಿ. ಇಲ್ಲೇ ಕೆ ಆರ್ ರೋಡಲ್ಲಿ ಒಂದು ದೊಡ್ಡ ಹಾಲ್ ಇದೆ. ಆ ಹಾಲಲ್ಲಿ ಎರಡು ದಿನದ ತರಗತಿಯನ್ನು ನಡೆಸ್ತಾ ಇದ್ದೀವಿ. ಏನು ತರಗತಿ ಅಂತ ನೀವು ಕೇಳೋದಾದರೆ ಅದರಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಪ್ರಶ್ನಾಶಾಸ್ತ್ರ, ಅದರ ಜೊತೆಗೆ ತಾಂತ್ರಿಕ ವಿದ್ಯೆ, ಇದೆರಡನ್ನೂ ಸೇರಿರ್ತಕ್ಕಂಥ ಒಂದು ಕ್ಲಾಸು ಇನ್ನು ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಆ ಕ್ಲಾಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಸಂಖ್ಯೆಗೆ ನೀವು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ನಿಮಗೆ ಯಾರಿಗೆ ಇಚ್ಛೆ ಇದೆಯೋ, ಯಾರು ಇನ್ನೂ ಕಲ್ತಿಲ್ವೋ ಅವರು ಬಂದು ಸೇರಿಕೊಂಡು ಈ ಒಂದು ಕ್ಲಾಸಲ್ಲಿ ಭಾಗವಹಿಸ್ಬೋದು. ಇದು ಎರಡನೇದಾಗಿ. ಇನ್ನು ಮೂರನೇದಾಗಿ ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರವನ್ನು ಗುರುಮುಖೇನ ತಗೋಬೇಕು, ಸಿದ್ಧಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಇರುತ್ತೆ. ಆಂಜನೇಯ ಸಿದ್ಧಿ ಇರ್ಬೋದು, ವೀರಭದ್ರ ಸಿದ್ಧಿ ಇರ್ಬೋದು, ಯಕ್ಷಿಣಿ ಸಿದ್ಧಿ ಇರ್ಬೋದು, ಮಹಾಲಕ್ಷ್ಮಿ ಸಿದ್ಧಿ ಇರ್ಬೋದು, ಧನದ ಯಕ್ಷಿಣಿ ಸಿದ್ಧಿ ಇರ್ಬೋದು. ಎಷ್ಟೋ ಜನ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಅನುಕೂಲ ಆಗಿದೆ ಅವರಿಗೆಲ್ಲ. ಅದು ಒಂದು. ಅದ್ರ ಜೊತೆಗೆ ಇನ್ನು ಯಾರು ತೊಗೊಂಡಿಲ್ವೋ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಸಿದ್ಧಿಯನ್ನು ನಾವು ಕೊಡ್ತೀವಿ. ಆ ಸಿದ್ಧಿಯನ್ನು ತಗೊಂಡು ನೀವು ಮುಂದುವರೆದು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಜ್ಞಾನವನ್ನು ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಸಾಧನೆಯನ್ನು ಮಾಡ್ಕೋಬೋದು. ಇಂತಹ ಒಂದು ವಿಚಾರಗಳನ್ನ ಇಟ್ಕೊಂಡು ನಾವು ಸಿದ್ಧಿ ಯಾರು ತಗೊಳ್ತಾರೋ ಅವ್ರಿಗೆ ನಮ್ಮ ಆಫೀಸಿಗೆ ಬಂದು ಅದನ್ನು ಆ ಒಂದು ಸಿದ್ಧಿಯನ್ನು ತಗೊಳ್ಳುವಂಥದ್ದು. ಕ್ಲಾಸ್ಗೆ ಬರೋದಿದ್ರೆ ಸಂಪರ್ಕ ಮಾಡಿಕೊಂಡು ಆ ಒಂದು ಏನು ನಾವು ಫಾರ್ಮುಲಾ ಹೇಳಿರ್ತೀವೋ ಆ ಫಾರ್ಮ್ಯಾಟ್ ಪ್ರಕಾರ ನೀವು ಬಂದು ಅದನ್ನು ಕಲ್ತ್ಕೊಳ್ಳುವಂಥದ್ದು ಈ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಈ ಪ್ರಶ್ನಾಶಾಸ್ತ್ರ ಮತ್ತು ತಾಂತ್ರಿಕ ವಿದ್ಯೆ ಅಂತಕ್ಕಂಥದ್ದು ಜಾಸ್ತಿಯಾಗಿ ಯಾರೂ ಮಾಡೋದಿಲ್ಲ. ಯಾಕಂತ ಹೇಳಿದರೆ ತಾಂತ್ರಿಕ ಕ್ಲಾಸ್ ಮಾಡಬೇಕು ಅಂತ ಹೇಳಿದರೆ ಅದರಲ್ಲಿ ಹಲವಾರು ಒಳ್ಳೆಯ ಒಂದು ಅದ್ಭುತ ಸಿದ್ಧಿ ಸಾಧನೆಗಳನ್ನ ಹೇಳ್ಕೊಡ್ತೀವಿ. ಅಂತಹ ಸಾಧನೆಗಳು ಬಹಳ ಅದ್ಭುತವಾಗಿರುತ್ತೆ. ನಾವು ಪ್ರತಿ ಕ್ಲಾಸಲ್ಲೂ ಕೂಡ ಸ್ವಲ್ಪ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ. ಒಂದು ಕ್ಲಾಸಿಗಿಂತ ಇನ್ನೊಂದು ಕ್ಲಾಸಲ್ಲಿ ಇನ್ನೂ ಜಾಸ್ತಿ ಹೇಳ್ಕೊಡ್ತಾ ಇರ್ತೀವಿ. ಹಾಗಾಗಿ ಈ ಒಂದು ಕ್ಲಾಸಲ್ಲಿ ಪ್ರಶ್ನಾಶಾಸ್ತ್ರದಲ್ಲಿ ಒಂದು ಎರಡು ಸಬ್ಜೆಕ್ಟ್ ತೊಗೊಂಡು ಅದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೀವಿ. ಜೊತೆಗೆ ಕೆಲವು ಮಂತ್ರ ದೀಕ್ಷೆಗಳನ್ನ ಕೊಟ್ಟು, ಸಿದ್ಧಿಗಳನ್ನ ಕೊಟ್ಟು ಅದರ ಜೊತೆಗೆ ತಾಂತ್ರಿಕವನ್ನು ಕೂಡ ಹೇಳ್ಕೊಡ್ತೀವಿ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇಚ್ಛೆ ಉಳ್ಳವಂಥವ್ರು ಖಂಡಿತವಾಗ್ಲೂ ಬೇಕಿ ಭೇಟಿ ಮಾಡ್ಬೋದು. ನಿಮ್ಮ ವಿಶೇಷವಾಗಿರ್ತಕ್ಕಂಥ ಆ ಒಂದು ಎನರ್ಜಿ ಏನಿದೆ ಅದನ್ನು ಹೊರಗಡೆ ತೊಗೊಂಬಂದು ನಿಮಗೆ ನೀವು ಒಳ್ಳೆಯ ಒಂದು ಅಭಿವೃದ್ಧಿ ಮಾಡಿಕೊಂಡು ಪ್ರಖ್ಯಾತರಾಗ್ಬೋದು. ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥವ್ರಿಗೆಲ್ಲ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೊಡ್ಬೋದು ಅಂತ ಹೇಳ್ತಾ, ಸೊ ವಿಶೇಷವಾಗಿರ್ತಕ್ಕಂಥ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ ಇದೆ ನೋಡಿ. ನಮಸ್ಕಾರ.